Happy birthday Purvi, wish happy birthday. ಒಂದೆರಡು ಪೀಸ್ ಇದಕ್ಕೆ ಹಾಕೋಣ ಇರು. ನಾಯಿ ಆದ್ರೂ ಬರ್ತಡೇಗೆ ಬಂದೈತಲ್ಲ ನಮ್ಮಿಬ್ರ ಜೊತೆಗೆ ನಾಯಿ ಎಕ್ಸ್ಟ್ರಾ ಗೆಸ್ಟ್. ಕೊಡಮ್ಮ, ಕೊಡು ನಾಯಿ. ತಂದಿದ್ದೀನಿ ಅಂತ ಫೋಟೋಗೋಸ್ಕರ ಪೋಸ್ ಅಷ್ಟೇ. ಅದು ಸುಚ್ಚುತ್ತಾ ಇದಲ್ವಾ? ಇವಾಗ ಕೈ ತೋರಿಸು, ಕೈ ತೋರಿಸು. ಅದೇನು ಅದು ಕೈ?
ಫೋಟೋ ತಕೋ ಅಷ್ಟೇ.
ಪ್ರೀತಿನ ಬಟ್ಟೆ ತಗೊಂಡು ಬಂದ್ರೆ ನಿನಗೆ ತಾಕತ್ತಾ ಇಲ್ಲ, ಹೋಗು ನೀನು. ಎಲ್ಲಿ ಚುಚ್ಚು ಬಿಡ್ತೈತೆ? ಚೆನ್ನಾಗೈತಲ್ಲ ಕಾಟನ್ದು, ನೋಡು, ಚೆನ್ನಾಗೈತಲ್ಲ ಡ್ರೆಸ್ಸು. ಏನು ನಿಂಗೆ? ಈ ಕಡೆ ಬಾ ಸ್ವಲ್ಪ.
ಸ್ವಲ್ಪ ರಫ್ ಇದೆ.
ಸ್ವಲ್ಪ ಈ ಕಡೆ ಬಾ, ಈ ಕಡೆ, ಈ ಕಡೆ ಮಾ. ಹಿಂದೆ ಹೇಳಿದ್ರೆ ಮುಂದೆ ಹೋಯ್ತದೆ, ಮುಂದೆ ಹೋದ್ರೆ ಹೇಳಿದ್ರೆ ಹಿಂದೆ ಬರ್ತೈತೆ. ಹಾಕೊಳ್ಳೋ.
ಹಾಕೊಂಡು ಒಂದೇ ಒಂದು ವಿಡಿಯೋ ತಕೋಬೇಕು.
ಒಂದೇ ಒಂದು ವೀಡಿಯೋ ತಕ್ಕೊಂಬಿಟ್ರೆ ಸಾಕಾ? ಹಂಗಾರೆ ಬಟ್ಟೆ ಬೇಡ, ಬರ್ತಡೇಗೆ ತಂದಿರೋದು.
ಹ್ಞೂ.
ಅದಕ್ಕೆ ಹಾಕಳಮ್ಮ ಪ್ಲೀಸ್. ಇವ್ನು ಬಟ್ಟೆ ಹಾಕ್ಸಕ್ಕೆ ಒಂದು ದೊಡ್ಡ ಕಷ್ಟ ಅಲ್ಲಪ್ಪ.
ನಂಗೆ ಇದು ಆಗಲ್ಲ ಮಮ್ಮಿ.
ಏ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಏನು ಡ್ರಾಮಾ ಹೊಡಿತೀಯಾ ನೋಡುವ. ಚುಚ್ಚು ಕೈ ಎತ್ತು, ಹಂಗೆ ಇರು, ಬೆದ್ರಗೊಂಬೆ ಥರ ಹಿಂಗೆ ಇರು. ಎಷ್ಟು ಚೆನ್ನಾಗೈತಲ್ಲಮ್ಮ.
ಆಯ್ತು, ಇಷ್ಟ ಹಾಕೊಳ್ಳೋದು.
ಅಷ್ಟೇ ಅಲ್ಲ, ಇನ್ನೊಂಚೂರು ಬೈಲಿ, ಪ್ಲೀಸ್ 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 ಹಾಕೋ.
ಓಕೆ, ಇಷ್ಟೇ.
ಹ್ಞೂ, ಬಾ. ಈ ಏನು?
ಆಯ್ತು, ಇಷ್ಟೇ ಬಿಡು, ಸಾಕು.
ತಾನೇ ಬಿಡು, ಬಿಚ್ಕೊಡು. ಯಾರಿಗಾರು ದಾನ ಮಾಡಿಬಿಟ್ಟು ಒಬ್ಬ ಇದು ಮಾಡೋಣ, ದಾನ ಮಾಡ್ಬಿಡ್ತೀನಿ. ಕೊಡು, ಎಲ್ಲ ಬಿಚ್ಕೊಡು. ಇದನ್ನು ಸೇರಿಸಿ ಅದನ್ನು ಸೇರಿಸಿ ಎಲ್ಲರಿಗೂ ದಾನ ಮಾಡ್ಬಿಡ್ತೀನಿ. ಅದು ಹೆಂಗೆ ಚುಚ್ಚುತ್ತೈತಲ್ಲ ಬಿಡು. ಹೊಸ ಬಟ್ಟೆ ನಾನು 700 ರೂಪಾಯಿ ಕೊಡ್ತಾನಿದ್ದೀನಿ. ಇದನ್ನ ಹಾಕೊಳ್ಳಲ್ಲ ಅಂದಮೇಲೆ ಇನ್ನೇನಕ್ಕೆ ಬಿಡು, ಯಾರಿಗಾರು ಕೊಟ್ಬಿಡ್ತೀನಿ ಬಿಡು, ದಾನ ಮಾಡ್ಬಿಡ್ತೀನಿ ಬಿಡು. ಹೋಗ್ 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 ಹೋಗ್.
ಸುಮ್ಮನೆ.
ಬಿಡು, ಯಾರಿಗಾರು ದಾನ ಮಾಡ್ತೀನಿ ಬಿಡು. ಅದನ್ನ ಬಿಚ್ಕೊಡು, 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 ಬಿಚ್ಕೊಡು ಬಾ ಇಲ್ಲಿ. ತಂದಿದ್ದೀನಿ ಅಂತ ಫೋಟೋಗೋಸ್ಕರ ಪೋಸ್ ಅಷ್ಟೇ. ಅದು ಸುಚ್ಚುತ್ತೈತಲ್ವಾ? ಇವಾಗ ಕೈ ತೋರಿಸು, ಕೈ ತೋರಿಸು. ಅದೇನು ಅದು ಕೈ?
ಆಗಲ್ಲ ಬಿಡು ಸುಮ್ಮನೆ ಮಮ್ಮಿ.
ಹಾಂ, ಆಯ್ತು ಬಿಡು, ಬಿಚ್ಚಿ ಬಿಸಾಕೋ, ಯಾರ್ಯಾರು ತಗೊಂಡು ಕೊಡೋಣ ವಾಪಸ್.
ಸೈಡ್.
ಬ್ಯಾಕ್ ಅಲ್ಲ, ಫ್ರಂಟು.
ಗೊತ್ತಾಗ್ತದಿಲ್ಲಿ.
ಆಯ್ತಾ? ಸರಿ, ಮುಖ ಕಾಣುತ್ತೆ. ಇಲ್ಲೇ ಐತೆ ಕೇಕು. ಯಾವ್ದು ಬೇಕು ಕೇಕು?
ಯಾವ್ದಾದ್ರು.
ಇಲ್ಲೇ ಇಟ್ಟೋದ್ನಲ್ಲ.
ಅಯ್ಯ ನೋಡು, ಗಾಡಿಗಳು ಬರ್ತವೆ.
ಗಾಡಿ ನೋಡ್ಕೊಂಡು ಬರ್ತಾ ಇದ್ದೀನಿ.
ಕೆಳಗಡೆ ಹೋಗಿ ಯಾವ ಕೇಕ್ ಬೇಕು ತಗೋ.
Match box.
Happy birthday Purvi, wish happy birthday.
ನೋಡ್ದೆ ಹೆಂಗೆ ಕಟ್ ಮಾಡಕ್ ಮ್ಯಾಚ್ ಬಾಕ್ಸ್ ಐತೆ.
Cut ಮಾಡು. ಇಲ್ಲಿ ಇಟ್ಕೊ, ಮ್ಯಾಚ್ ಬಾಕ್ಸ್ ಇಲ್ಲಿ ಇಡು, ಕಟ್ ಮಾಡು.
ಹೆಂಗಪ್ಪ ಹಿಡ್ಕೊಳ್ಳೋ ಚಾಕು?
ಹಂಗಲ್ಲ, ಉಲ್ಟಾ ಉಲ್ಟಾ. ಹಂಗೆ ಹಿಡ್ಕೊಂಬೇಕು. ಕಟ್ ಮಾಡು. ತೆಗಿಯಕ್ಕೆ ಬರುತ್ತಾ? ಇರು ಇರು, ನಾನು ತಕ್ಕೊಡ್ತೀನಿ. ಇರು. ಏನು ತೆಗಿಯೋದು? ಈ ಕ್ರೀಮೆಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ.
ಮತ್ತೆ ಅದು ಕೊಡುವ.
ನಾಯಿ ಐತೆ ನೋಡು, ನಾಯಿ ಕರಿಯೋ ನಾಯಿ. ಅಮ್ಮೋ ಪಾಪು ಬಾ, ಅಲ್ಲಿಡು. ನಾಯಿ ಕರಿ. ಏ ಬಾ ಇಲ್ಲಿ ನಾಯಿ, ಬರ ಇಲ್ಲಿ, ಬರ ಇಲ್ಲಿ. ಅಲ್ಲಿ ತಿನ್ನೋ ಕೇಕ್, ಕೇಕ್ ತಿನ್ನೋ, ತಿನ್ನೋ, ತಿಂತವನ್ ಕಣೋ.
ಕೊಡುವ ಒಂದೆರಡು ಪೀಸು.
ಒಂದೆರಡು ಪೀಸ್ ಇದಕ್ಕೆ ಹಾಕೋಣ ಇರು. ನಾಯಿ ಆದ್ರೂ ಬರ್ತಡೇಗೆ ಬಂದೈತಲ್ಲ ನಮ್ಮಿಬ್ರ ಜೊತೆಗೆ ನಾಯಿ ಎಕ್ಸ್ಟ್ರಾ ಗೆಸ್ಟ್. ಕೊಡಮ್ಮ, ಕೊಡು ನಾಯಿ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಂದು ಕೊಡು. ಹುಷಾರಾಗಿ ಹಿಡ್ಕೊ, ಹುಷಾರಾಗಿ ಹಿಡ್ಕೊ, ಕೊಡು.
ಯಮ್ಮಿ ಯಮ್ಮಿ.
ಎಮ್ಮಿ ಎಮ್ಮಿ ತಿಂತೈತೆ.
ಪ್ರತಿ ವರ್ಷವೂ ನನ್ನ ಮಗನ ಬರ್ತಡೇಗೆ ಏನಾದರೂ ಒಂದು ರೆಡಿ ಮಾಡ್ಕೊಂಡು ನಾನೇ ಕೇಕ್ ಆರ್ಡ್ರ್ ಮಾಡಿ ಎಲ್ಲ ಮನೇಲೇ ಮಾಡ್ತಾಯಿದ್ದೆ. ಬಟ್ ಈ ವರ್ಷ ಮಾತ್ರ ನಾನು ಬೀದಿಲಿದ್ದೀನಿ. ಇವನ ಬರ್ತಡೇ ಕೂಡ ಸೆಲೆಬ್ರೇಷನು ಬೀದಿಲೇ ಮಾಡಿದ್ದು ನಾನು ಇವನಿಬ್ಬರೇ.
ಕೇಕ್ ಹುಷಾರಾಗಿ ಇಟ್ಕೋ.
ಹೋಗೋಣ ಇದ್ದೀನಿ.
ಏಯ್ ಹತ್ತು.
ಪಾಪು, ಯಾರೋ ಹೇಳಿದರು ನ್ಯಾಯ ನೀತಿ ಸ್ವಾಭಿಮಾನ ಅಂತ ಬಂದರೆ ಬೀದಿಗೆ ಬಂದ್ಬಿಡ್ತೀಯಾ, ಒಂಟಿಯಾಗಿರ್ಬೇಕು ಅಂತ. ಒಂಟಿಯಾಗಿರ್ಬೇಕು ಅಂತ ಹೇಳಿದ್ರಪ್ಪ. ಇವಾಗ ಹಂಗೆ ಇದ್ದೀನಲ್ವಾ? ಏನಾದರೂ ಪರವಾಗಿಲ್ಲ, ಗಟ್ಟಿಯಾಗಿದ್ದೀನಲ್ವಾ? ಎಲ್ಲಾದ್ರ ವಿರುದ್ಧ ಹೋರಾಡ್ತೀನಿ. ಮಮ್ಮಿ ಹೋರಾಡುತ್ತಾ? ಹಾಂ, ಒಬ್ಬಳೇ ಬದುಕ್ತೀನ ನಾನು? ಹಾಂ, ಶಕ್ತಿ ಐತ ನನಗೆ? ಹೇಳಮ್ಮ, ಹಂಗೆಲ್ಲ ಮಾತಾಡಬಾರ್ದು, ಹೇಳು.
ನೋಡಿ, ವೀರ ಮಾಡೋ ಟೈಮ್ ಅಲ್ಲ ಇವಾಗ.
ಇನ್ನೇನು ಟೈಮು?
ಬೇಡ ಟೈಮ್ ಇವಾಗ.
ಇದು ಇಲ್ಲಿ ಒಡೆದೋಗೈತಮ್ಮ. ಹಾಂ, ಚಿಕ್ಕದು ತಗೋ, ಚೆನ್ನಾಗೈತೆ.
ಇದು ಹೊಡ್ದಾಗಿರೋದಲ್ಲ.
ಹ್ಞೂ.
ಇಲ್ಲಿ ಬರ್ದಿರೋದು.
ನೀನು ಗೊತ್ತಿಲ್ಲ, ಲೈನ್ ಬರ್ದಿರೋದಲ್ಲ, ಇಲ್ಲಿ ನೋಡಿ ಕೈ ಹತ್ರ.
ಈ ಸಾರಿ ಬರ್ತಡೇ ಮಾಡೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದೆ ಒಂದು ಕಡೆ. ಯಾಕಂದರೆ ನನ್ನ ಹತ್ರ ನಿಜವಾಗ್ಲೂ ದುಡ್ಡು ಇರಲಿಲ್ಲ. ಆ ಟೈಮಿಗೆ ಕರೆಕ್ಟಾಗಿ ನನಗೆ ಫೇಸ್ಬುಕ್ಕಲ್ಲಿ ಒಬ್ಬರು ಶರ್ಮಿಳಾ ಅಂತ ಒಬ್ಬರು ಪರಿಚಯ ಆಗಿದ್ದರು. ನಾನು ಬೈಕ್ ತೊಗೊಳ್ಳೋವಾಗ ಅವರು ನನಗೆ ಅಮೌಂಟ್ ಹೆಲ್ಪ್ ಮಾಡಿದರು. ಅವರಿಂದ ನನಗೆ ಸ್ವಲ್ಪ ಅಮೌಂಟ್ ಸಿಕ್ತು. ಸೊ ಆ ಟೈಮ್ಗೆ ಹೆಂಗೋ ಮ್ಯಾನೇಜ್ ಆಗಿಬಿಡ್ತು. ನನ್ನ ಮಗನ ಬರ್ತಡೇಗೆ ಏನಾದರೂ ಬೇರೆಯವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಮೂರು ಜೊತೆ ಬಟ್ಟೆ ತಗೊಂಡಿದ್ದೆ. ಸೊ ಅದನ್ನು ಇವ್ರಿಗೆ ಕೊಟ್ಟೆ. ಇಲ್ಲಿವರೆಗೂ ಬರ್ತಡೇ ವೀಡಿಯೋ ಹಾಕಬೇಕು ಅಂತ ಅನಿಸಿರಲಿಲ್ಲ, ಬಟ್ ಇವಾಗ ಯಾಕೋ ಅನ್ನಿಸಿದೆ, ಹಾಕಿದ್ದೀನಿ.